ಆದ್ರೆ ಶಿಕ್ಷಣ ಇಲಾಖೆ ಏನಾಗಿದೆ ಅಂತಂದ್ರೆ, ಇವತ್ತು ಭದ್ರಾವತಿ ತಾಲೂಕಲ್ಲಿ ಸರ್, ಯಾವುದೇ ಇಲಾಖೆಗೆ ಹೋಗಿ ನೀವು, ಯಾವುದೇ ಕಾನ್ವೆಂಟ್ ಹೋಗ್ಲಿ, ಎಲ್ಲೂ ಕೂಡ ನೋಟಿಸ್ ಬೋರ್ಡ್ ಅಲ್ಲಿ ಎಷ್ಟು ಜನ 10th ಇದೆ, ಎಷ್ಟು ಇದೆ, ಇಲ್ಲಿ ಎಷ್ಟು ಶುಲ್ಕ ತಗೋಬೇಕು, ಯಾವುದೇ ಮಾಹಿತಿ ಇಲ್ಲ. ಮನ್ಸೋ ಇಚ್ಛೆ, ಅವ್ರ ಇಷ್ಟ ಬಂದಂಗೆ ಮಾಡ್ತಾರೆ. ಸಂಜೆ ಹೊತ್ತು ಟ್ಯೂಷನ್ ಮಾಡ್ತಾರೆ. ಹೇಳಿದ್ರು ಕೇಳೋದಿಲ್ಲ. ಕಳೆದ 10 ವರ್ಷಗಳಿಂದ ಪ್ರತಿ ಸತಿ ಈ ಡಿಸೆಂಬರ್ ತಿಂಗಳಲ್ಲಿ ಒಂದು ಮನವಿ ಹಾಕ್ತೀನಿ ಸರ್, ನೀವು ನೋಟಿಸ್ ಬೋರ್ಡ್ಗೆ ಹಾಕಿರೋದ್ರ ಬಗ್ಗೆ ಸಂಬಂಧಪಟ್ಟ ಮಾಹಿತಿ ಇಲ್ಲ. ಮಾಹಿತಿ ಒಂದು 20 ಶಾಲೆ ಕೊಡ್ತಾರೆ, ಇನ್ನು ಉಳಿದ ಉಳಿಕೆ ಶಾಲೆಗಳು ಕೊಡೋದಿಲ್ಲ. ಆದ್ರಿಂದ ಎಲ್ಲ ಒಂದು ನಮ್ಮ ತಹಶೀಲ್ದಾರ್ ಸಾಹೇಬರು ಮತ್ತೆ ನಮ್ಮ BO ಸಾಹೇಬರು ಇಬ್ರು ಸೇರಿ ಒಂದು ಮೀಟಿಂಗ್ ಕರೆದು ಪೇರೆಂಟ್ಸ್ ಕರ್ಸಿ ಹಾಕಿ ಸರ್. ಸರ್, ಪೇರೆಂಟ್ಸ್ ಕರೆಸಿ ಪೇರೆಂಟ್ಸ್ ಸಮ್ಮುಖದಲ್ಲಿ ಹಾಕಿರೋದ್ರ ಬಗ್ಗೆ ಮಾಹಿತಿ ಕೊಡಿ. ಪತ್ರಿಕಾದವರು ನಮ್ಮ ಸ್ನೇಹಿತರೆಲ್ಲ ಇಲ್ಲೇ ಇದ್ದಾರೆ. ಪತ್ರಿಕೆಗೆ ಒಂದು ಮಾಹಿತಿ ಕೊಡಿ. ನಮ್ಮ ಶಾಲೆ ನೋಡಿ, ಸಹ್ಯಾದ್ರಿ ಶಾಲೆ ಇಷ್ಟು, ಸಹ್ಯಾದ್ರಿ SAV school ಇಷ್ಟು, ಸೆಂಟ್ ಚಾರ್ಲ್ಸ್ ಇಷ್ಟು. ಪೂರ್ಣ ಪ್ರಜ್ಞದಲ್ಲಿ ಸಹ ಸೆಂಟ್ ಚಾರ್ಲ್ಸ್ ಅಲ್ಲಿ ಭದ್ರಾವತಿ ಪೂರ್ಣ ಪ್ರಜ್ಞ ಶಾಲೆ ಮತ್ತು ಸೆಂಟ್ ಚಾರ್ಲ್ಸ್ ಅಲ್ಲಿ ಅತ್ಯಧಿಕ ಸುಲಿಗೆ ಮಾಡ್ತಂತ ಶಾಲೆಗಳು. ಅವು ಕೇಳಂಗಿಲ್ಲ, ಹೇಳಂಗಿಲ್ಲ. ಅಲ್ಲಿ ನಮ್ಮ ರಾಷ್ಟ್ರಧ್ವಜಕ್ಕೂ ಅವಮಾನ ಮತ್ತು ನಮ್ಮ ರಾಷ್ಟ್ರಕ್ಕೂ ಸಂವಿಧಾನದ ಏನು ಸಂಜೆ ಪೀಠಿಕೆ ಓದ್ಬೇಕಲ್ವಾ, ಪೀಠಿಕೆಯನ್ನು ಓದಿಸ್ತಾ ಇಲ್ಲ. ನಾಮಕಾವಸ್ಥೆ ಯಾವತ್ತೂ ಒಂದಿನ ಪೀಠಿಕೆ ಓದಿಸ್ತಾರೆ ಮತ್ತು ಉಳಿಕೆದನ್ನು ಸುಮ್ಮನೆ ಆಯ್ತಾರೆ. ಇದು ನಮ್ಮ ರಾಷ್ಟ್ರಕ್ಕೆ, ನಮ್ಮ ದೇಶಕ್ಕೆ ಅಗೌರವ ತರುವಂತ ಕೆಲಸ. EO ಸಾಹೇಬರು ಪಾಪ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ. ಆದ್ರೆ ಪ್ರಭಾವಿಗಳ ಒತ್ತಡ, ನಾವೇನು ಇಲ್ಲಿ ಎಷ್ಟು ಬಟ್ಟೆ ಹಾಕೊಂಡು ಏನ್ ಮಾಡೋದು, ಇಲ್ಲಿ ನಾವೇನ್ ಮಾಡೋಕ್ಕಾಗಲ್ಲ. ಆದ್ರೆ ನಮ್ಮ ಪ್ರಯತ್ನ ನಿರಂತರವಾಗಿ ಇರುವಂತ ನಮ್ಮ ಉದ್ದೇಶಕ್ಕೆ ನಾವು ನಮ್ಮ ಸಮಯ ವ್ಯರ್ಥ ಆದ್ರೂ ಪರವಾಗಿಲ್ಲ, ಸಾರ್ವಜನಿಕರಿಗೋಸ್ಕರ 10 ನಿಮಿಷ ವ್ಯಯ ಆಗಲಿ. ಅದು ಈ ಬಾರಿ ಸರ್ ನಾನೇನಾದ್ರು.